ಅಕ್ಟೋಬರ್ ಆರರಿಂದ ಪ್ರಾರಂಭ ಮಾಡುವುದೆಂದು ಎಲ್ಲ ಮಹಾಜನರು ನಿಶ್ಚಯಿಸಿದ್ದೇವೆ. ಆ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಯಶಸ್ವಿಯಾಗಿ ನಿನ್ನ ಚಿತ್ತಕ್ಕೆ ಅನುಗುಣವಾಗಿ ನಡೆಯಲಿ ಎನ್ನುವುದು ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ನಿನ್ನ ಅನುಗ್ರಹ, ನಿನ್ನ ಮಾರ್ಗದರ್ಶನ ನಿನ್ನ ಸನ್ನಿಧಾನಕ್ಕೆ ಹೇಗೆ ಬೇಕು ಹಾಗೆ ಆಗುವಂತೆ ಆಗಲಿ. ಸನ್ನಿಧಾನವು ಎಲ್ಲ ಎಲ್ಲ ಜನರನ್ನು ಒಟ್ಟುಗೂಡಿಸಲಿ. ಯಾವ ಯಾವುದೇ ಭಿನ್ನಾಭಿಪ್ರಾಯಗಳು, ಯಾವುದೇ ಅಡೆತಡೆಗಳು, ಸಮಸ್ಯೆಗಳು ಬಾರದೆ ಸಮಸ್ತ ತುಳುನಾಡಿಗೆ, ಸಮಸ್ತ ಭಕ್ತಗಳಿಗೆ ಒಳ್ಳೆಯದನ್ನು ಮಾಡಲಿ ಅನ್ನುವ ಪ್ರಾರ್ಥನೆಯನ್ನು ಈ ಸನ್ನಿಧಾನದಲ್ಲಿ ಅರ್ಪಣೆಯನ್ನು ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡ್ತೇವೆ. ತುಳುವೇಶ್ವರ, ನಿನ್ನ ಅನುಗ್ರಹ, ಆಶೀರ್ವಾದ, ಮನೆ ಮನೆ ಮನಸ್ಸುಗಳಲ್ಲಿ ಶಾಂತಿ, ನೆಮ್ಮದಿ, ಆರೋಗ್ಯದಲ್ಲಿ ಅಭಿವೃದ್ಧಿ, ಮಾಡುವ ಉದ್ಯೋಗ ವ್ಯಾಪಾರಗಳಲ್ಲಿ ಅಭಿವೃದ್ಧಿಯನ್ನು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ, ಮಕ್ಕಳ ಆರೋಗ್ಯದಲ್ಲಿ ರಕ್ಷಣೆಯನ್ನು ನೀನು ಅನುಗ್ರಹ ಮಾಡು ಎನ್ನುವ ಪ್ರಾರ್ಥನೆಯನ್ನು ಸನ್ನಿಧಾನದಲ್ಲಿ.
ಅಥವಾ ಅದರಿಂದ ಆಚೆ ಕಲ್ಯಾಣಪುರ ಹೊಳೆದ ಈಚೆಗೆ ಕುಂದಗನ್ನಡ ಸ್ವಲ್ಪ ಬೆಳೀತಾ ಬಂತು, ತುಳುವಿನ ಪ್ರಭಾವ ಕಮ್ಮಿ ಆಗ್ತಾ ಬಂತು. ಬಟ್ ತುಳುನಾಡು ಎಂಬ ಹೆಸರು ಯಾವತ್ತೂ ಇಲ್ಲಿಂದ ಮಾಯವಾಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಆ ರೀತಿಯಲ್ಲಿ ಇತ್ತು. ಅದಕ್ಕೋಸ್ಕರ ಆ ಕಾಲದಲ್ಲಿ ಸ್ಥಾಪಿಸಲ್ಪಟ್ಟ ಶತಮಾನಗಳ ಎಷ್ಟೋ ಶತಮಾನಗಳ ಹಿಂದೆ ಸ್ಥಾಪಿಸಲ್ಪಟ್ಟಂಥ ಈ ದೇವಸ್ಥಾನಗಳು, ಅದರಲ್ಲಿ ಇವರಿಗೆ ಕಂಡು ಬಂದಂಥ ಆರೋಗ್ಯ ಪ್ರಶ್ನೆಯಲ್ಲಿ ಕಂಡು ಬಂದಂತೆ ಇಲ್ಲಿ ತುಳುವೇಶ್ವರ ಎಂಬ ದೇವಸ್ಥಾನ ಇದೆ ಅಂತ ಬಂದು ಅದರಿಂದಾಗಿ ಅದಕ್ಕೆ ನಿರ್ಲಕ್ಷಿಸಲ್ಪಟ್ಟದ್ರಿಂದ ಕೆಲವೊಂದು ಅನಾಹುತಗಳು, ತೊಂದರೆಗಳಾಗಿದೆ ಅಂತ ಅವ್ರಿಗೆ ಕಂಡು ಬಂದದ್ರಿಂದ ಎಲ್ಲೋ ಮ ಕಾಸರಗೋಡು, ಎಲ್ಲಿ ಬಸ್ರೂರು, ಇಲ್ಲಿ ಬಂದ್ಕೊಂಡು ಅದನ್ನು ಹುಡ್ಕೊಂಡು ಈಗ ಪುನಃ ಮತ್ತೊಂದು ದೇವಿ ಬಗ್ಗೆ ಹೇಳಿದರು, ಅದನ್ನು ಪುನಃ ಇನ್ನು ಹುಡ್ಕೊಂತ ಪ್ರಮೇಯ ಅವ್ರ ಪಾಲಿಗೆ ಬಂದಿದೆ, ಮಾಡುವಂಥ ಇದು ಬಂದಿದೆ. ಇದಕ್ಕೋಸ್ಕರ ಇದನ್ನು ಮಾಡೋದ್ರಿಂದ ಅವರಿಗೇನು ಲಾಭ, ಅವರು ಎಲ್ಲೋ ಇದ್ದಾರೆ ಅವ್ರಿಗೇನು ಲಾಭ? ನಿಜವಾಗಿ ಹೇಳ್ಬೇಕಿದ್ರೆ ಆಸುಪಾಸಿನವರಿಗೆ ಹೆಚ್ಚು ಅದರಿಂದ ಪ್ರ ದೇವರಿಂದ ಹೆಚ್ಚು ಅವರಿಗೆ ಫಲ ಅಥವಾ ಕೃಪೆ ಇರ್ಬೋದು ಅಂತ ನಂಬಿಕೆಯಿಂದ ಬಂದಿದ್ದಾರೆ. ನಾವು ಸನಾತನ ಧರ್ಮವನ್ನು ಪಾಲಿಸೋರು, ಅದನ್ನು ಆಚರಿಸೋರು, ವಿರೋಧಿಗಳೆಲ್ಲ. ಸಾಮಾನ್ಯವಾಗಿ ಹಿಂದೂಗಳಲ್ಲಿ ಅದೊಂದು ಭಾವನೆ ಇದ್ದೇ ಇದೆ. ಬಾಯಿದು ಓಪನ್ ಆಗಿ ಇಲ್ಲ ದೇವರ ಮತ್ತೆ ಅಂತ ಹೇಳ್ತಾರೆ, ಒಳಗೆ ಮಾತ್ರ ಅದು ಹೇಳಿದ್ರೆ ದೇವರ ತಪ್ಪಾಯ್ತು ತಪ್ಪಾಯ್ತು ಅಂತ ಹೇಳಿ ದುಡ್ಡು ಕಟ್ಟಿ ಬಂದರು ಎಷ್ಟೋ ಜನ ಇದ್ದಾರೆ. ಆಡಂಬರಕ್ಕೆ ಹೆರಗಿಂದ ಏನೋ ಹೇಳ್ತಾರೆ, ನಂತರ ಒಳಗೆ ನಾನು ತಪ್ಪು ಮಾಡಿದೆ ಅಂತ ಹೇಳಿ ಅಲ್ಲಿ ಕಾಣಿಕೆ ಒಪ್ಪಿಸಿ ಬರ್ತಾರೆ. ಇದು ಸಾಮಾ ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬರ ಮನಸ್ಸಲ್ಲೇ ಇರುವಂಥದ್ದು. ಆದ್ದರಿಂದ ಆಡಂಬರದಲ್ಲಿ ಇದೆ ಅಂತಲ್ಲ, ಒಟ್ಟಾದ ಮೇಲೆ ಇವರು ಈಗ ನಮ್ಮ ರಾಜ್ಯ ಆಳ್ವರು ಹೇಳಿದಾಗೆ ಇವರು ಇಡೀ ತುಳುನಾಡಿಗೆ ಸಂಬಂಧಪಟ್ಟಂಥ ಒಂದು ವಿಚಾರ. ಆದ್ದರಿಂದ ಇದಕ್ಕೆ ನಾವೆಲ್ಲರೂ ಸಹಕರಿಸೋಣ ಅಂತ ಈ ಸ ಈ ಸಂದರ್ಭ ಕರೆ ಕೊಡುತ್ತಾ, ನಮ್ಮ ಮುಖ್ಯವಾಗಿ ಇಲ್ಲಿ ಮೂಲ ಸ್ಥಾನ ಎಲ್ಲೆಲ್ಲಿಂದ ಬಂದು ಮಾಡೋದಂತ ಅದು ಇವರಿಗೊಂದು ಟ್ಯಾಕ್ಸ್ ಹಾಕೋದಂತಲ್ಲ, ಅವರು ಅದಕ್ಕೆ ಹೆಚ್ಚಿನ ಒಂದು ಒತ್ತು ಕೊಟ್ಟು ಜನರಲ್ಲಿ ಅದರ ಒಂದು ಅಭಿಪ್ರಾಯ ಮೂಡಿಸಿ ಹೆಚ್ಚು ಜನ ಸೇರುವಾಗೆ ನಮ್ಮ ಅಧ್ಯಕ್ಷರು ಕೂಡ ಅಂದರೆ ದೂರಿಂದ ಎಷ್ಟೋ ಜನರು ಬರೋ ಬರೋದಕ್ಕಿಂತ ಬರ್ತಾರೆ, ಆದರೆ ಊರವರೇ ಅದನ್ನು ನಿರ್ಲ ಅವರು ಅದನ್ನು ನಿರ್ಲಕ್ಷಿಸಿದರೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಊರವರ ಸಹಕಾರ ಹೆಚ್ಚು ಬೇಕಂತ ಈ ಸಂದರ್ಭ ಕೋರುತ್ತಾ ಮತ್ತು ಎಲ್ಲರ ಸಹಕಾರವನ್ನು ಕುಂದಾಪುರ ತಾಲೂಕಿನ ಒಬ್ಬ ಸಂಚಾಲಕನಾಗಿ ನಿಮ್ಮ ಹತ್ರ ಬೇಡಿಕೊಳ್ಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಅಧ್ಯಕ್ಷರು.
ಹರಿಪ್ರಸಾದ್ ರೈ ಪ್ರೆಸಿ ಅಧ್ಯಕ್ಷರಾದ ತುಳುನಾಡು ಬಂಟ್ಸ್ ಕುಡ್ಲ ಅಲ್ಲಿಂದ ಬಂದದ್ದು. ಇಲ್ಲಿ ಬಂದು ನೋಡುವಾಗ ಪ್ರಕೃತಿ ದತ್ತವಾದ ಒಂದು ತುಳುವೇಶ್ವರ ದೇವಸ್ಥಾನ ನೋಡಿ ಭಾರಿ ಖುಷಿ ಆಯಿತು. ಹಾಗೆ ನಮಗೆ ಮನಸ್ಸಾಗಿ ನಾವು ಸಂಚಾಲಕ ನನ್ನ ಅತ್ತೆಯವರು, ಆ ಪಪ್ಪನ ತಂಗಿ, ಇವರು ಸಹ ಸಂಚಾಲಕರಾದರು, ನಾನು ಅದೇ. ಹಾಗೆ ದೇವರ ಆದಷ್ಟು ಎಲ್ಲರೂ ಸಹಾಯ ಮಾಡಿ, ಧನ ಸ ಧನ ಸಹಾಯ ಮಾಡಿ ಅದರದ್ದೊಂದು ಜೀರ್ಣೋದ್ಧಾರ ಆಗಬೇಕು ಅಂತ ನಮ್ಮದು ಆಸೆ.
ಹ್ಞೂ
ಮರದ ನಡುವಿನಲ್ಲಿ ಶಿವಲಿಂಗ ಅದ್ಭುತ.
ದೇವಸ್ಥಾನ
ಇವರು ನನ್ನ ಅತ್ತೆ ಅಂತೂ ಅತ್ತೆ ಬಿಟ್ಟರು ನೋಡಿ, ಅಷ್ಟು ಭಾವುಕರಾದರು ಅವರು.
ಹ್ಞೂ.
ದೇವಸ್ಥಾನ ಕಂಡು ಏನು ಅನ್ಸುತ್ತೆ ನಿಮಗೆ?
ಅದು ತುಂಬ ಎಲ್ಲಿ ಅಲ್ಲಿದ್ದೇನಾ ತುಂಬ ಖುಷಿ ಆಯಿತು. ತುಂಬ ಅಂದರೆ ಪ್ರಕೃತಿ ದತ್ತವಾದ ಅದೊಂದು ವಿಶೇಷ. ಅದೇ ನಮ್ಮದು ಮರದ ನಡುವಿನಲ್ಲಿ ಒಂದು ಶಿವಲಿಂಗ ಅನ್ನೋದು ಅದ್ಭುತನೇ ಅಲ್ಲ, ಎಲ್ಲಿಯೂ ಇಲ್ಲ. ಅದು ತುಳುವೇಶ್ವರ ಅಂದರೆ ತುಳುವಿನವರದ್ದೇ ಅಂದರೆ ಏ ಪ್ರಪಂಚದಲ್ಲಿ ಎಲ್ಲ ತುಳುವರಿಗೆ ಒಂದು ಸಂಬಂಧಪಟ್ಟಂಥದ್ದು. ಅದಕ್ಕೆಲ್ಲರೂ ಒಗ್ಗೂಟ ಸೇರಿ ಅದು ಅದನ್ನೊಂದು ಅಭಿವೃದ್ಧಿ ಆಗಬೇಕು. ಅದನ್ನು ಸಾರಿ ಅಕ್ಟೋಬರ್ ಆರರಿಂದ ಎಂಟು ದಿವಸ ಉಂಟು ಅಷ್ಟಮಂಗಲ ಪ್ರಶ್ನೆ ಇಡ್ಲಿಕ್ಕುಂಟು. ಅದರಲ್ಲಿ ಏನೆಲ್ಲ ಮಾಡಲಿಕ್ಕುಂಟು ಅದೆಲ್ಲ ನಮ್ಮ ಸರ್ ರಾಜೇಶ್ ಆಳ್ವರು ಹೇಳ್ತಾರೆ ಏನೆಲ್ಲ ಆಗಬೇಕಂತ. ಹಾಗೆ ಹಾಗೆ ಅಷ್ಟೇ. ನಮ್ಮದು ಇವರು ನಂದು ವಿಶಾಲ ಶೆಟ್ಟಿ.
ನಿಮ್ಮ ನಿಮ್ಮ ಹೆಸರು?
ಹೌದು.
ಮತ್ತೆ ಮಾತಾಡಿ.
ಬನ್ನಿ ಸರ್, ಡಾಕ್ಟ್ರೆ, ಮೆಟ್ಟು ತೆಗೆದು ಬೇಡ, ಬನ್ನಿ, ನೀವು ಮೆಟ್ಟು ಹಾಕೊಂಡ್ ಬನ್ನಿ. ಅಲ್ಲ, ನನ್ನ ಕಾಲಲ್ಲಿ ನೀವೇ ಯಾಕೆ ವರಿ ಮಾಡುದು?
ನೀವು ಭಟ್ರು, ನಾವು
ಭಟ್ರು ಇದ್ರಲ್ಲ, ಎಲ್ಲ ಭಟ್ರೆ ಇಲ್ಲಿ.
ಅಷ್ಟಾದ್ರೂ ಭೂಮಿ ಸ್ಪರ್ಶ ಆಗಲಿ ಅಂತ ಹೇಳಿ ನಮಗೆ.
ಹಾ, ಅದು ಒಳ್ಳೇದು, ಅದೇ ಆಕ್ಯುಪಂಚರ್ ಆಗ್ತದೆ.
ಹ್ಮ್.
ಬನ್ನಿ.
ನಾನು
ನಮ್ಮಲ್ಲಿರುವ ಎಲ್ಲ ದೇಹದಲ್ಲಿರುವಂಥ ಎಲ್ಲ ಕಾಯಿಲೆಗಳ ದೂರ ಮಾಡುವಂಥ.
ಇದು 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 ವಾಸ್ತವಿಕವಾಗಿ ಕಾಲಭೈರವಿ, ಕಾಲಭೈರವಿ ಖಡ್ಗೇಶ್ವರಿ, ತವಳವೇಶ್ವರಿ ಅಂತ.
ಭೈರವೇಶ್ವರಿ ಅದು ನಮ್ದು.
ಆದರೆ ಇದರ ಒಟ್ಟಿಗೆಲ್ಲ ಎಲ್ಲ ಸಾನ್ನಿಧ್ಯ ಉಂಟು. ಕಾಲಭೈರವ ಉಂಟು, ಉಮಾಮಹೇಶ್ವರ ಉಂಟು, ಎಲ್ಲ ಮಿಕ್ಸಪ್ ಮಾಡಿ ಇಲ್ಲಿ ಇಟ್ಟಿದ್ದೇವೆ. ಅದು ನನಗೆ ಏನೂ ಬೇಡ, ನಾನು ಹೀಗೇ ಇರ್ತೇನೆ ಅಂತ ಹೇಳ್ತೇನೆ ಅಂತ ಉಂಟು. ಹಾಗೆ. ಅದಕ್ಕೆ ಇನ್ನು ಏನೋ ನಮ್ಮ
ಅದಕ್ಕೆ ಇದು ನೀವು ಅದೊಂದು ಇಟ್ಟರೆ ಎಷ್ಟು ಸಾಕು. ಕೇಪಳ ಹೂವು ಅಂದರೆ ಅದು ಭಾರಿ ಪ್ರೀತಿ ದೇವರಿಗೆ, ಅದು ಶ್ರೇಷ್ಠ.
ಅದು ಇಲ್ಲಿ ಅವಳೇ ಕೊಟ್ಟದ್ದು ನಮಗೆ ತೋಟದ್ದು. ಹಾಗೆ ಹಾಗೆ. ನಾವು ಬಂದರೆ ನಾವೇನು ಚಹಾ ಕುಡಿತೇವೆ, ನಾವು ಚಹಾ ಕುಡಿಯುದು, ಅವರು ಬಂದು ಗ್ಲಾಸ್ ಚಹಾ ನಿಗಲು ತಡೆಪಾರು ಅವು ಎಂಕಲ ಮಿತ್ ಬಂದು ಬೆಕ್ಕು ಅಂಜಿಗೆತ್ತದು.
ತುಲೆ.
ಆ ಮ ಒಂದು ವಾತ್ಸಲ್ಯಮಯ ಆ ಒಂದು ತಾಯಿಯ ಪ್ರೀತಿ ಬರಬೇಕು, ತಾಯಿಯ ಮಮತೆ ಬರಬೇಕು ಅಂತ ನಾವು ಆ ಶಕ್ತಿಯನ್ನು ಸ್ತ್ರೀಯಲ್ಲಿ ಆರಾಧನೆ ಮಾಡ್ತೀವಿ ಅಷ್ಟೆ. ಹಾಗೆ ಬೆಟ್ಟ ಕಡೆ ಒಂದು ರೌಂಡ್ ಹೀಗೆ.